ನಮಸ್ಕಾರ ಯೂಟ್ಯೂಬ್ ಮಂದಿಗೆ. ಏನಂದ್ರೆ ಮಲ್ಲಮ್ಮ ಆಟ ಆಡೋದಿಲ್ಲ ಯಾರಂತೆ ಹೇರ ಮಲ್ಲಮ್ಮನ ಎಲ್ಲರೂ ನಾಮಿನೇಷನ್ ಮಾಡ್ತಾರೆ. ಅವ್ರಿಗೆ ಇಲ್ಲಿ ಇರೋಕ್ಕಾವತ್ತು ಹಂಗೆ ಹಂಗೆ ಹಿಂಗೆ ಹಿಂಗೆ ಅಂತ ಏನೇನಾರ ಸುಳ್ಳು ಸುಳ್ಳು ಹೇಳಿ ಅವ್ಳ ಮ್ಯಾಗ ನಾಮಿನೇಷನ್ ಮಾಡತ್ತೀರಿ ಅವ್ರು ಮಲ್ಲಮ್ಮನ ಮ್ಯಾಲ. ಆದ್ರೆ ಕಿಚ್ಚ ಸುದೀಪ್ ಅವ್ರಿಗೆ ಭಾರಿ ಟಕ್ಕರ್ ಕೊಟ್ಟಾನು. ಟಕ್ಕರ್ ಅಂದ್ರೆ ಹೆಂಗಂದ್ರೆ ನಿಮಗೆ ಆಡಕ್ಕೆ ಬರೋದಿಲ್ಲ ಅವ್ರ ಗತೆ, ಅಂದ್ರೆ ಮಲ್ಲಮ್ಮ ಅವ್ರ ಗತೆ ನಿಮಗೆ ಆಡಕ್ಕೆ ಬರೋದಿಲ್ಲ, ನೀವ ಹುಚ್ಚ ಹಡಿಸಿ ಮಕ್ಳು ಅದ್ರಿ ಅಂತೇಳಿ ಅವ್ರಿಗೆ ಏನೋ ಅಂತಾರಲ್ಲ, ಎದೆ ಮ್ಯಾಗ ಹೊಡೆದಂಗೆ ಹೇಳಿದಾರೆ, ಮುಖದ ಮ್ಯಾಗ ಹೊಡೆದಂಗೆ ಹೇಳಿದಾರೆ ಅವ್ರು. ಅಂದ್ರೆ ಮಲ್ಲಮ್ಮನ ಗತೆನ ನಿಮಗೆ ಆಡಕ್ಕೆ ಬರೋದಿಲ್ಲ, ಆಕಿ ಮ್ಯಾಗ ಹೊಳ್ಳಿ ನಾಮಿನೇಷನ್ ಮಾಡ್ತಾರೆ ನೀವು, ಆಕಿ ಹೊಳ್ಳಿ ಸೇಫ್ ಆದ್ಲ, ನಿಮಗೇನು ಗೊತ್ತೈತಿ ಆಕಿ ಬಗ್ಗೆ ಅಂತೇಳಿ ಅಂದ್ರೆ ತಿಳ್ಕೊಬೇಕು ನೀವು. ಕಿಚ್ಚ ಸುದೀಪ್ ಅವ್ರು ಅವ್ರಿಗೆ ಮಕ್ಕದ ಮ್ಯಾಗ ಹೊಡೆದಂಗೆ ಇದಾರೆ. ಮಲ್ಲಮ್ಮನಂಗೆ ನಿಮ್ಗೆ ಒಬ್ರಿಗೂ ಆಗೋದಿಲ್ಲ ಅಂತ ತಿಳ್ಕೊಬೇಕು ಇವ್ರು. ಅವ್ರ ಮ್ಯಾಗ ಹೊಳ್ಳಿ ನೀವು ಯಾವ್ಯಾವ ಇಲ್ಲಿಲ್ದು ತೊಗೊಂಡು ಅವ್ರ ಮ್ಯಾಗ ನಾಮಿನೇಷನ್ ಮಾಡಕ್ಕೆ ಹೋಗ್ಬೇಡ್ರಿ. ಕರೆಕ್ಟ್ ರೀಸನ್ ಕೊಟ್ಟು ನಾಮಿನೇಷನ್ ಮಾಡಿರಿ. ಮಲ್ಲಮ್ಮನ ಮ್ಯಾಗ ಮಾಡಕ್ಕೆ ಹೋಗ್ಕರ್ಲ, ಅವ್ರಿಗೆ ಆಡಕ್ಕೆ ಬರಲ್ಲ ಅದು ಬರಲ್ಲ ಅಂತ ಅವ್ನವ್ನ ಹಡ್ಲಿ ಅನಾಹುತ ಆಡ್ತಾರೆ. ಯಾಕಂದ್ರೆ ಹಳ್ಳ್ಯಾಗ ಜಿಗದಾಡಿದ ಮಕ್ಕಳು ಇರ್ತಾರೆ ಎಲ್ಲರೂ, ಅಂದ್ರೆ ಹಳ್ಳ್ಯಾಗ ಜಿಗದಾಡಿದ ಅಜ್ಜಿಗಳು. ಏನು ಮಲ್ಲಮ್ಮಗೇನು ಆಡಕ್ಕೆ ಬರಲ್ಲ ಅನ್ನಕ್ಕೆ ಹೋಗ್ಬೇಡ್ರಿ, ಪ್ಯಾಂಟ ಅಂಗಿ ಕೊಡ್ರಿ ನೋಡಂತ್ರ್ಯಾ. ಕಿಚ್ಚ ಸುದೀಪ್ ಅವ್ರು 15 ಇದಾರು. ಒಟ್ಟು ಮಲ್ಲಮ್ಮ ಅಂತ್ರಿ ಸೇಫ್ ಆಗಿದಾಳ್ರಿ. ಅವ್ರು ಮುಂದೆ ಬರೋ ಆಟ ಒಳಗೆ ಒಟ್ಟು ಆಡ್ತಾರೆ ಅವ್ರು. ಅಂಥ ಆಟಗಳಿದ್ದು ಅಂದ್ರೆ ಪಕ್ಕ ಆಡ್ತಾರೆ ಅಂತ ಅನ್ಕೊಂಡನು. ಇದೇ ರೀತಿ ನಿಮ್ಗೆ ಏನಾರ ವೀಡಿಯೋ ಇಷ್ಟ ಆದ್ರೆ ಸಬ್ಸ್ಕ್ರೈಬ್ ಮಾಡಿರಿ. ಕಿಚ್ಚ ಸುದೀಪ್ ಅವ್ರು ಇನ್ನು ಮುಂದೆ ಬರೋ ಎರಡನೇ ವಾರದಾಗ ಮಲ್ಲಮ್ಮಗೆ ಏನು ಹೇಳ್ತಾರೆ ನೋಡೋನು.